ಜ್ಞಾನವನ್ನು ಯಾವ ಸ್ಪೀಡಲ್ಲಿ ಇನ್ನೊಬ್ಬನ ಒಳಗೆ ದಾಟಿಸ್ತಿದ್ದ ಯಾರಿಗೆ ಗೊತ್ತು? ಅವನು ನಮ್ಮ ಸ್ಪೀಡಿನವನೇ ಇದ್ದಾನೆ ಅಂತ ತಿಳಿಯುವುದು ನಮ್ಮ ಮೌಢ್ಯ ಅಲ್ವಾ? ಅವನಿಗೆ ಯಾವ ಸ್ಪೀಡ್ ಇತ್ತೋ ಏನೋ ಜ್ಞಾನವನ್ನು ಧಾರೆಯಾಗಿ ಪ್ರವಹಿಸುವಾಗ. ನಾನು ನಿನ್ನೆ ದಿನ ನಿಮಗೆ ಹೇಳಿದೆ, ಒಬ್ಬ ಸುಮ್ಮನೆ ನೋಡಿ ತನ್ನ ಜ್ಞಾನವನ್ನು ದಾಟಿಸಬಹುದು, ಮುಟ್ಟಿ ದಾಟಿಸಬಹುದು, ಸುಮ್ಮನೆ ಹಾದು ಹೋದರೆ ದಾಟಿಸಬಹುದು, ಅವನ ಪಕ್ಕದ ವಾಯು ಬೀಸಿದರೆ ಅಂತ. ಈ ಕೃಷ್ಣ ಎಂಥವನು ಅಂತ ನೀವೇನಾದರೂ ಇಡೀ ಮಹಾಭಾರತ, ಶ್ರೀಮದ್ ಭಾಗವತ, ಹರಿವಂಶ ಪುರಾಣ, ವಿಷ್ಣು ಪುರಾಣಗಳನ್ನು ಸಕಲವಾಗಿ ನೋಡಿದಾಗ ನಿಮ್ಮ ಕಣ್ಣ ಮುಂದೆ ಒಬ್ಬ ಕೃಷ್ಣ ಕಾಣಿಸ್ತಾನಲ್ಲ, ಅವನನ್ನು ನೀವು ಗಮನಿಸಿದರೆ ಅವನು ಸಾಮಾನ್ಯನಿರಲಿಲ್ಲ. ಒಬ್ಬ ಅವತಾರ ಪುರುಷ ಅಂಥ ಅಸಾಮಾನ್ಯ, ಅವನ ಸಾಮರ್ಥ್ಯ ಹೇಗಿತ್ತು ಅಂತ ನಮಗೆ ಗೊತ್ತಿಲ್ಲದೆ ನಾವು ಅವನು ಅದನ್ನು ಹೇಳಲಿಕ್ಕೆ ಎಷ್ಟು ಹೊತ್ತು ತಗೊಂಡಿದ್ದಾನೆ ಏನ, ಅವನು ಅಷ್ಟು ಹೇಳುವಾಗ ಇವರೇನು ಮಾಡ್ತಿದ್ರು ಅಂತ ನಮ್ಮ ಪರಿಭಾಷೆಯನ್ನ, ನಮ್ಮ ಸಾಮರ್ಥ್ಯದ ಅಳತೆಯನ್ನು ಅವನಿಗೆ ಅಪ್ಲೈ ಮಾಡಿ ನೋಡುವುದು ಮೊದಲನೆಯದ್ದು ತಪ್ಪು. ಎರಡನೆಯದ್ದು, ನನ್ನ ಗುರುಗಳು ಒಂದು ಮಾತು ಹೇಳ್ತಿದ್ರು, ಮಗಳೇ, ಆಟಮ್ ಅನ್ನು ಕಂಡು ಹುಡುಕಲಿಕ್ಕೆ ಐನ್ಸ್ಟೈನಿಗೆ ಎಷ್ಟು ಸಮಯ ಅಂದರೆ ಅವನ ಜೀವಿತಾವಧಿ. ಅವನು ತನ್ನ ಕೋಣೆ ಬಿಟ್ಟು ಬರಲಿಲ್ಲ, ಜೀವ ಇಡೀ ಜೀವಿತಾವಧಿ ಇಡೀ ತಾನು ಮಾಡುವ ಸಂಶೋಧನೆ ಸಂಶೋಧನೆ ಹೊರಗೆ ಬರಲಿಲ್ಲ. ಕತ್ತಲ ಕೋಣೆ, ಅದರೇ ಆವಿಷ್ಕಾರ, ಹೊರಗೆ ಬಂದರೂ ಸಣ್ಣ ಹೊತ್ತು ಒಂದಿಷ್ಟು ತನ್ನ ನೈಮಿತ್ತಿಕ ಕರ್ಮಗಳು ನಿತ್ಯ ಕರ್ಮಗಳಿಗೋ ಸಣ್ಣ ಊಟಕ್ಕೋ ಬಂದರೆ ಮತ್ತೆ ಕೋಣೆ, ಹೀಗೆ ಜೀವನ ಇಡೀ ಮಾಡಿದವನಿಗೆ ಒಂದು ದಿನ ಓಹೋ ಇದು ಅಣು ಅಂತ ಅವನು ಆಟಮ್ ಅನ್ನು ಕಂಡು ಹುಡುಕಿದ. ಅವನ ಜೀವಿತಾವಧಿಯ ಒಂದು ಸಂಶೋಧನೆಯ ಪರಿಣಾಮ ಅಣು, ಆಟಮ್. ಈ ಆಟಮ್ ಅನ್ನು ಕಂಡು ಹುಡುಕಿದ ಸಂಶೋಧನೆಯ ಅವಧಿ ಅವನಿಗೆ ಎಪ್ಪತ್ತು ವರ್ಷವೋ ಅರವತ್ತು ವರ್ಷವೋ ಏನೋ ಇತ್ತು ಅಂತ ಅಂದ್ಕೊಳ್ಳಿ. ನನ್ನ ಗುರುಗಳು ಕೇಳ್ತಿದ್ರು, ಮಗಳೇ, ಹಾಗೆ ಒಬ್ಬ ಐನ್ಸ್ಟೈನ್ ಕಂಡು ಹುಡುಕಿದ ಆ ಸಂಶೋಧನೆಗೆ ಅಷ್ಟು ದೀರ್ಘ ಅವಧಿ ಬೇಕಾದದ್ದನ್ನು ಇವತ್ತು ಶಾಲೆಯ ಒಬ್ಬ ವಿಜ್ಞಾನದ ಶಿಕ್ಷಕ ಒಂದು ಮಗುವಿಗೆ ಆಟಮ್ ಅಂದರೆ ಏನು ಅನ್ನೋದನ್ನು ಐದು ನಿಮಿಷದಲ್ಲಿ ವಿವರಿಸೋದಿಲ್ವಾ?